ನಮಸ್ತೆ ವೀಕ್ಷಕರೇ, ನಾನು ಈ ದಿನ ಹಬ್ಬದಲ್ಲಿ ತೆಂಗಿನಕಾಯಿ ಉಳಿದಿದ್ರೆ ಅದರಲ್ಲಿ ತುಂಬ ಸಾಫ್ಟಾದ ರುಚಿಯಾದ ಬರ್ಫಿ ಜೊತೆಗೆ ಅಂಗಡಿಯಲ್ಲಿ ದುಬಾರಿ ಬೆಲೆಯಲ್ಲಿ ಸಿಗುವಂಥ ಡೆಸಿಕೇಟೆಡ್ ಕೋಕೋನಟ್ನ ಮನೆಯಲ್ಲೇ ಕಡಿಮೆ ಖರ್ಚಿನಲ್ಲಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ರೀತಿ ಬರ್ಫಿ ಮಾಡಲಿಕ್ಕೆ ಹಾಲು ಬೇಡ, ಮಿಲ್ಕ್ ಪೌಡರ್ ಕೂಡ ಬೇಡ. ಕೇವಲ ಒಂದು ಚಮಚ ತುಪ್ಪದಲ್ಲಿ ಸಾಫ್ಟಾದ ಬರ್ಫಿನ ಮನೆಯಲ್ಲೇ ಮಾಡ್ಕೋಬಹುದು. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈಗ ಮೊದಲು ಬರ್ಫಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲು ತಟ್ಟೆಗೆ ಸ್ವಲ್ಪ ತುಪ್ಪ ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ತುಪ್ಪ ಹಾಕೋದ್ರಿಂದ ಬರ್ಫಿ ತಟ್ಟೆಗೆ ಅಂಟೋದಿಲ್ಲ, ಸುಲಭವಾಗಿ ತೆಗೆದಿಟ್ಕೋಬಹುದು. ನಂತರ ನಾನಿಲ್ಲಿ ಒಂದು ಪೂರಾ ತೆಂಗಿನಕಾಯಿನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ಎಷ್ಟು ಪ್ರಮಾಣದಲ್ಲಿ ಡೆಸಿಕೇಟೆಡ್ ಕೋಕೋನಟ್ ಮಾಡ್ಕೊಳ್ತೀರಾ, ಹಾಗೆ ಎಷ್ಟು ಪ್ರಮಾಣದಲ್ಲಿ ತೆಂಗಿನಕಾಯಿ ಉಳಿದಿರುತ್ತೆ ಅದನ್ನೆಲ್ಲ ಉಪಯೋಗಿಸಬಹುದು. ಈಗ ತೆಂಗಿನಕಾಯಿನ ತುರಿದಿಟ್ಕೊಳ್ತಾ ಇದ್ದೀನಿ. ಹಾಗೆ ಈ ರೀತಿ ತೆಂಗಿನಕಾಯಿ ತುರಿಬೇಕಾದ್ರೆ ಆದಷ್ಟು ಬಿಳಿ ಭಾಗ ಅಷ್ಟೇ ತುರಿದಿಟ್ಕೊಳ್ಳಿ. ಈ ರೀತಿ ಕಪ್ಪು ಭಾಗ ಇದ್ದರೆ ತುರಿಲಿಕ್ಕೆ ಹೋಗಬೇಡಿ, ಆವಾಗ ಬರ್ಫಿ ಚೆನ್ನಾಗಿ ಬರೋದಿಲ್ಲ, ಅಂದರೆ ಬಿಳಿಯಾಗಿ ಬರೋಲ್ಲ ಅಂತಷ್ಟೇ. ಈ ರೀತಿ ಸ್ವಲ್ಪ ಕಪ್ಪು ಭಾಗ ಇದ್ದರೆ ಅದನ್ನು ಪಲ್ಯ ಮಾಡಲಿಕ್ಕೆ ಅಥವಾ ಸಾರು ಮಾಡಲಿಕ್ಕೆ ಉಪಯೋಗಿಸ್ಕೊಳ್ಳಿ ಅಷ್ಟೇ. ಈಗ ಮತ್ತೊಂದು ಹೋಳು ತೆಂಗಿನಕಾಯಿನೂ ಕೂಡ ತುರಿದಿಟ್ಕೊಳ್ತಾ ಇದ್ದೀನಿ. ಒಟ್ಟು ನಾನಿಲ್ಲಿ ಪೂರ ಒಂದು ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ಈಗ ಈ ತುರಿದಿರುವಂಥ ತೆಂಗಿನಕಾಯಿನ ಒಂದು ಪ್ಯಾನ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಆದಷ್ಟು ಕಪ್ಪು ಭಾಗ ಏನಾದರೂ ಉಳಿದಿದ್ರೆ ಅದನ್ನು ಈ ರೀತಿ ತೆಗೆದಿಟ್ಕೊಳ್ಳಿ. ಕೇವಲ ಬಿಳಿ ಭಾಗ ಅಷ್ಟೇ ಉಪಯೋಗಿಸ್ಕೊಳ್ಳಿ, ಆವಾಗ ಬರ್ಫಿ ತುಂಬಾ ರುಚಿಯಾಗಿ ಬರುತ್ತೆ. ಮೊದಲು ನಾನಿಲ್ಲಿ ಡೆಸಿಕೇಟೆಡ್ ಕೋಕೋನಟ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಅಂಗಡಿಯಲ್ಲಿ ಸಣ್ಣ ಪ್ಯಾಕ್ ಕೇಳಿದ್ರೂ ಸಾಕು, ತುಂಬಾ ಜಾಸ್ತಿ ಬೆಲೆ ಇರುತ್ತೆ. ಈ ರೀತಿ ಮನೆಯಲ್ಲೇ ಡೆಸಿಕೇಟೆಡ್ ಕೋಕೋನಟ್ನ ಮಾಡಿಟ್ಕೊಳ್ಳಿ. 3 ತಿಂಗಳು ಇಟ್ಟರು ಕೂಡ ಹಾಳಾಗೋದಿಲ್ಲ. ನಿಮಗೆ ಯಾವಾಗ ಬೇಕೋ ಆವಾಗ ಸ್ವೀಟ್ ಮಾಡಲಿಕ್ಕೆ ಉಪಯೋಗಿಸಬಹುದು ಅಥವಾ ಪಲ್ಯ ಮಾಡಲಿಕ್ಕೂ ಉಪಯೋಗಿಸಬಹುದು. ನೋಡಿ, ಈ ರೀತಿ ತೆಂಗಿನಕಾಯಿ ತುರಿಯಲ್ಲಿ ನೀರಿನ ಅಂಶ ಎಲ್ಲ ಹೊರಟೋಗಬೇಕು ಮತ್ತು ತೆಂಗಿನಕಾಯಿ ತುರಿಯೆಲ್ಲ ಡ್ರೈ ಆಗಬೇಕು. ಅಲ್ಲಿವರೆಗೂ ಒಂದು 5 ನಿಮಿಷ ಹುರಿದಿಟ್ಕೊಳ್ಳಿ. ಆದಷ್ಟು ಉರಿನ ಮೀಡಿಯಂ ಫ್ಲೇಮ್ಗಿನ ಸ್ವಲ್ಪ ಕಡಿಮೆ ಅಥವಾ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಹುರಿದಿಟ್ಕೊಳ್ಳಿ. ನೋಡಿ, ಯಾವಾಗ ತೆಂಗಿನಕಾಯಿ ತುರಿಯಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೊರಟೋಗಿರುತ್ತೆ ಮತ್ತು ಹುಡಿ ಹುಡಿಯಾಗಿರುತ್ತೆ, ಆವಾಗ ತಕ್ಷಣವೇ ಸ್ಟವ್ ಆಫ್ ಮಾಡ್ಕೊಳ್ಳಿ. ಈಗ ಮಾಡಿಟ್ಟಂಥ ಈ ಡೆಸಿಕೇಟೆಡ್ ಕೋಕೋನಟ್ನ ತಣ್ಣಗಾಗಲಿಕ್ಕೆ ಹಾಗೆ ಇಡ್ತಾ ಇದ್ದೀನಿ. ನೋಡಿ, ಈಗ ಡೆಸಿಕೇಟೆಡ್ ಕೋಕೋನಟ್ ರೆಡಿಯಾಗಿದೆ. ಇದನ್ನು ನೀವು ಸ್ಟೋರ್ ಮಾಡಿಟ್ಕೊಂಡ್ರೆ 3 ತಿಂಗಳ ತನಕ ಉಪಯೋಗಿಸಬಹುದು. ಫ್ರಿಜ್ಜಲ್ಲಾದರೂ ಇಟ್ಕೋಬಹುದು ಅಥವಾ ಫ್ರೀಸರಲ್ಲಾದರೂ ಕೂಡ ಇಟ್ಕೋಬಹುದು. ನಾನಿಲ್ಲಿ ಸ್ಟೀಲ್ ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಪಲ್ಯ ಮಾಡಲಿಕ್ಕೆ, ಸಾಂಬಾರು ಮಾಡಲಿಕ್ಕೆ ಅಥವಾ ಯಾವುದಾದ್ರೂ ಸ್ವೀಟ್ ಮಾಡಲಿಕ್ಕೂ ಕೂಡ ಉಪಯೋಗಿಸಬಹುದು. ಹಾಗೆ ಉಳಿದಿರುವಂಥ ಈ ಡೆಸಿಕೇಟೆಡ್ ಕೋಕೋನಟ್ನಲ್ಲಿ ಬರ್ಫಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಒಂದು ಅಗಳವಾದ ಬಟ್ಲನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ನೀವು ಯಾವುದಾದ್ರೂ ಅಳತೆ ಕಪ್ನ ಉಪಯೋಗಿಸಬಹುದು. ಒಟ್ಟು ನಾನಿಲ್ಲಿ ಬರ್ಫಿ ಮಾಡಲಿಕ್ಕೆ 1¼ ಕಪ್ಪಷ್ಟು ಡೆಸಿಕೇಟೆಡ್ ಕೋಕೋನಟ್ನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಡೆಸಿಕೇಟೆಡ್ ಕೋಕೋನಟ್ ಉಪಯೋಗಿಸೋದ್ರಿಂದ ಕೇವಲ 5 ನಿಮಿಷದಲ್ಲಿ ಬರ್ಫಿ ರೆಡಿಯಾಗುತ್ತೆ. ನಂತರ ಮತ್ತೊಂದು ಪ್ಯಾನ್ಗೆ 3/4 ಕಪ್ಪಷ್ಟು ಸಕ್ಕರೆ ಹಾಕೊಳ್ತಾ ಇದ್ದೀನಿ. 1¼ ಕಪ್ಪಷ್ಟು ಡೆಸಿಕೇಟೆಡ್ ಕೋಕೋನಟ್ಗೆ 3/4 ಕಪ್ಪಷ್ಟು ಸಕ್ಕರೆ ಉಪಯೋಗಿಸ್ಕೊಳ್ಳಿ. ಹಾಗೆ 1/4 ಕಪ್ಪಷ್ಟು ತಣ್ಣೀರನ್ನು ಹಾಕಿ ಸಕ್ಕರೆನ ಕರಗಲಿಕ್ಕಿಟ್ಟಿದ್ದೀನಿ. ಆದಷ್ಟು ಉರಿನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಸಕ್ಕರೆನ ಕರಗಲಿಕ್ಕಿಟ್ಕೊಳ್ಳಿ.
ನೋಡಿ, ಈಗ ಸಕ್ಕರೆ ಚೆನ್ನಾಗಿ ಕರಗಿದೆ. ಸಕ್ಕರೆ ಈ ರೀತಿ ಅಂಟು ಪಾಕ ಬಂದಿರಬಾರ್ದು, ಒಂದೆಳೆ ಪಾಕ ಬರಬೇಕು, ಅಲ್ಲಿವರೆಗೂ ಕುದಿಸಿಟ್ಕೊಳ್ಳಿ. ಈಗ ಮತ್ತೆ ಒಂದ್ಸರಿ ಈ ರೀತಿ ಕೈಯಲ್ಲಿ ಮುಟ್ಟು ನೋಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದೆಳೆ ಕಟ್ಟಾಗಬಾರ್ದು, ಅವಾಗ ಪರ್ಫೆಕ್ಟಾಗಿ ಒಂದೆಳೆ ಪಾಕ ಬಂದಿದೆ ಅಂತ ಅರ್ಥ. ನೀವು ತಕ್ಷಣವೇ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಈಗ ಸಣ್ಣ ಉರಿಯಲ್ಲಿಟ್ಕೊಂಡು ಮೊದಲೇ ಮಾಡಿಟ್ಟಂಥ ಡೆಸಿಕೇಟೆಡ್ ಕೊಕೊನಟ್ನ ಹಾಕೊಳ್ತಾ ಇದ್ದೀನಿ. ನಿಮ್ಗೇನಾದರೂ ಈ ಹುರಿದಿರುವಂಥ ತೆಂಗಿನಕಾಯಿ ತುರಿ ತುಂಬ ತರಿತರಿಯಾಗಿದೆ ಅನ್ಸಿದ್ರೆ ಮಿಕ್ಸಿಯಲ್ಲಿ ಒಂದ್ಸರಿ ರುಬ್ಬಿ ನಂತರ ಕೂಡ ಉಪಯೋಗಿಸಬಹುದು. ತುಂಬ ನುಣ್ಣಗೆ ಬೇಡ, ಸ್ವಲ್ಪ ತರಿತರಿಯಾಗಿ ಮಾಡಿಟ್ಕೊಂಡ್ರೆ ಸಾಕು. ಈಗ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡಿಟ್ಕೊಳ್ಳಿ. ಹಾಗೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ 2 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ 1 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ನೀವು ಬಜ್ಜಿ, ಬೋಂಡ ಅಥವಾ ಸಿಹಿ ಬೂಂದಿ ಮಾಡಲಿಕ್ಕೆ ಕಡಲೆ ಹಿಟ್ಟಿರ್ತೀರಲ್ಲ, ಆ ಕಡಲೆ ಹಿಟ್ಟನ್ನು ಉಪಯೋಗಿಸ್ಕೊಳ್ಳಿ. ಹಾಗೆ ಕೇವಲ 1 ಚಮಚ ತುಪ್ಪ ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿಟ್ಕೊಳ್ಳಿ. ನಂತರ ಬೇಗ ಬೇಗ ಈ ರೀತಿ ತೆಂಗಿನಕಾಯಿ ಮಿಶ್ರಣದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಬರ್ಫಿ ಮಾಡಲಿಕ್ಕೆ ಕೇವಲ 5 ನಿಮಿಷ ಸಾಕು, ಬೇಗ ಬೆಂದ್ಬಿಡುತ್ತೆ. ಮೊದಲೇ ಸಕ್ಕರೆ ಪಾಕ ಮಾಡ್ತಿರೋದ್ರಿಂದ ಬೇಗ ಬೇಯುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈ ಮಿಶ್ರಣನ ಕೈಯಲ್ಲಿ ಮುಟ್ಟು ನೋಡಿ, ಕೈಗೆ ಅಂಟಬಾರದು, ಅವಾಗ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ನಿಮ್ಗೇನಾದರೂ ಈ ಮಿಶ್ರಣ ಕೈಗೆ ಅಂಟ್ಕೊಳ್ತಾ ಇದೆ ಅನ್ಸಿದ್ರೆ ಮತ್ತೆ 1 ನಿಮಿಷ ಬೇಯಿಸಿಟ್ಕೊಂಡ್ರೆ ಸಾಕು. ನೋಡಿ, ಈಗ ಕೈಯಲ್ಲಿ ಮುಟ್ಟು ನೋಡ್ತಾ ಇದ್ದೀನಿ. ಈ ರೀತಿ ಅಂಟ್ತಾ ಇದೆ ಅಂತಂದರೆ ಮತ್ತೆ 1 ನಿಮಿಷ ಬೇಯಲಿಕ್ಕಿಟ್ಕೊಳ್ಳಿ. ಕೊನೆಯದಾಗಿ 1/4 ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕೋದ್ರಿಂದ ಬರ್ಫಿಯಲ್ಲಿ ಒಂದೊಳ್ಳೆ ಫ್ಲೇವರ್ ಇರುತ್ತೆ. ಈಗ ಮತ್ತೆ ಒಂದ್ಸರಿ ಮಿಕ್ಸ್ ಮಾಡಿಟ್ಕೊಳ್ಳಿ. ತುಂಬ ಸಮಯ ಮಿಕ್ಸ್ ಮಾಡ್ತಾನೆ ಇರಬೇಡಿ, ಆವಾಗ ಹುಡಿ ಹುಡಿ ಆಗಿಬಿಡುತ್ತೆ ಮತ್ತು ಗಟ್ಟಿ ಆಗಿಬಿಡುತ್ತೆ ಅಂತಷ್ಟೇ. ಈ ರೀತಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಟ್ಕೊಳ್ಳಿ. ಕೈಯಲ್ಲಿ ಮುಟ್ಟು ನೋಡಿದ್ರೆ ಅಂಟ್ತಾ ಇಲ್ಲ ಅಂತಂದರೆ ತಕ್ಷಣವೇ ಸ್ಟವ್ ಆಫ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಮಿಶ್ರಣ ತೆಗೆದಿಟ್ಕೊಂಡು ಈ ರೀತಿ ಉಂಡೆ ಕಟ್ಟಿದ್ರೆ ಉಂಡೆ ಕಟ್ಟಲಿಕ್ಕಾಗಬೇಕು, ಆವಾಗ ಬರ್ಫಿ ಮಾಡಲಿಕ್ಕೆ ಮಿಶ್ರಣ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ತಕ್ಷಣವೇ ಸ್ಟವ್ ಆಫ್ ಮಾಡ್ಕೊಳ್ಳಿ. ತುಂಬ ಸಮಯ ಬೇಯಿಸ್ತಾ ಇದ್ರೆ ಈ ಮಿಶ್ರಣ ಎಲ್ಲ ಡ್ರೈ ಆಗಲಿಕ್ಕೆ ಶುರುವಾಗುತ್ತೆ. ಈಗ ಸ್ಟವ್ ಆಫ್ ಮಾಡಿಕೊಂಡು ಮಾಡಿಟ್ಟಂಥ ಈ ಸ್ವೀಟ್ ಮಿಶ್ರಣನ ತಟ್ಟೆಗೆ ಹಾಕಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಸ್ವೀಟ್ ಮಿಶ್ರಣದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ತೇವಾಂಶ ಹಾಗೇ ಉಳಿದಿರಲಿ, ಅವಾಗ ಬರ್ಫಿ ಪೀಸಸ್ಗಳು ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲ ಅಂತಂದರೆ ಈ ಮಿಶ್ರಣ ಬೇಗ ಹುಡಿ ಹುಡಿ ಆಗಲಿಕ್ಕೆ ಶುರುವಾಗುತ್ತೆ ಅಂತಷ್ಟೇ. ಈ ರೀತಿ ಬಿಸಿ ಇರಬೇಕಾದ್ರೇ ಬೇಗ ನೀಟಾಗಿ ಒಂದೇ ಸಮನಲ್ಲಿ ಸ್ಪ್ರೆಡ್ ಮಾಡಿಟ್ಕೊಳ್ಳಿ. ನಂತರ ತಣ್ಣಗಾಗಲಿಕ್ಕೆ ಹಾಗೆ ಇಡ್ತಾ ಇದ್ದೀನಿ. ತುಂಬ ತಣ್ಣಗಾಗಲಿಕ್ಕೆ ಹಾಗೆ ಇಡಬೇಡಿ, ಸ್ವಲ್ಪ ಉಗುರು ಬೆಚ್ಚಗಿರ್ಬೇಕಾದ್ರೆ ಈ ರೀತಿ ಚಾಕುವಲ್ಲಿ ಕಟ್ ಮಾಡಿಟ್ಕೊಳ್ಳಿ, ಆವಾಗ ಪರ್ಫೆಕ್ಟಾಗಿ ಪೀಸಸ್ಗಳು ಬರುತ್ತೆ ಅಂತಷ್ಟೇ. ನಾನಿಲ್ಲಿ ರೆಕ್ಟ್ಯಾಂಗಲ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಆವಾಗ ವೀಡಿಯೋಗೆ ನೋಡಲಿಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತಷ್ಟೇ. ಬೇಕಿದ್ದರೆ ನೀವಿಲ್ಲಿ ಈ ರೀತಿ ಕಟ್ ಮಾಡ್ಕೋಬಹುದು ಅಥವಾ ಸಣ್ಣ ಸಣ್ಣ ಪೀಸಸ್ಗಳಾಗಿ ಕೂಡ ಕಟ್ ಮಾಡ್ಕೋಬಹುದು. ಈಗ ನಿಧಾನಕ್ಕೆ ಬರ್ಫಿ ಪೀಸಸ್ಗಳನ್ನ ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ಗೊತ್ತಾಗ್ತಾ ಇದೆ. ತುಂಬ ಗಟ್ಟಿಯಾಗೂ ಇರೋದಿಲ್ಲ ಮತ್ತು ತುಂಬಾ ಸಾಫ್ಟಾಗಿರೋದಿಲ್ಲ, ಆ ರೀತಿ ಬರ್ಫಿ ಬಂದಿರುತ್ತೆ. ಮತ್ತು ಈ ಬರ್ಫಿನ ನೀವು 1 ತಿಂಗಳ ತನಕ ಸ್ಟೋರ್ ಮಾಡಿ ಕೂಡ ಇಡಬಹುದು, ಅಷ್ಟೇ ರುಚಿಯಾಗಿರುತ್ತೆ. ಈ ಸಣ್ಣ ಪುಟ್ಟ ಪೆಟ್ಟಿಗೆ ಅಂಗಡಿಯಲ್ಲಿ ತೆಂಗಿನಕಾಯಿ ಬರ್ಫಿ ಇರುತ್ತೆ ನೋಡಿ, ಆ ರೀತಿ ತುಂಬಾ ರುಚಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ಮತ್ತೆ ಮಾಡ್ತೀರಾ.
ಈಗ ಕಟ್ ಮಾಡಿಟ್ಟಂಥ ಈ ಬರ್ಫಿ ಪೀಸಸ್ಗಳನ್ನ ಒಂದು ಪ್ಲೇಟ್ಗೆ ಜೋಡಿಸಿಟ್ಕೊಂಡಿದ್ದೀನಿ. ಹಾಗೆ ಒಂದು ಬರ್ಫಿನ ಕಟ್ ಮಾಡಿ ತೋರಿಸ್ತೀನಿ ನೋಡಿ, ಯಾವ ರೀತಿ ಸಾಫ್ಟಾಗಿ ಕಟ್ಟಾಗುತ್ತೆ ಅಂತ ಗೊತ್ತಾಗುತ್ತೆ. ನೀವು ಅಂಗಡಿಯಲ್ಲಿ ಬರ್ಫಿ ತಿಂದಿದ್ರೆ ಅದೇ ರೀತಿ ತುಂಬಾ ರುಚಿಯಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ದೀಪಾವಳಿ ಹಬ್ಬದಲ್ಲಿ ಉಳಿದಿರುವಂಥ ತೆಂಗಿನಕಾಯಲ್ಲಿ ಯಾವ ರೀತಿ ಡೆಸಿಕೇಟೆಡ್ ಕೊಕೊನಟ್ ಮತ್ತು ಸಾಫ್ಟ್ ಆದ ಬರ್ಫಿ ಯಾವ ರೀತಿ ಮಾಡಿದೆ ಅಂತ ಗೊತ್ತಾಯ್ತಲ್ವಾ? ನೀವು ಕೂಡ ಟ್ರೈ ಮಾಡಿ ನೋಡಿ, ಖಂಡಿತ ಮತ್ತೆ ಮಾಡ್ತೀರಾ. Thank you. Like ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.